ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಕನ್ನಡದ ಸುಪ್ರಸಿದ್ಧ ಗಾದೆ ಮಾತಾದ ಒಂದು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿದುಕೊಳ್ಳೋಣ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಗಾದೆಗಳು ವೇದಗಳಿಗೆ ಸಮಾನ. ಗಾದೆಗಳು ಹಿರಿಯರ ಅನುಭವದ ಮಾತುಗಳಾಗಿವೆ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ ಎನ್ನುವ ಗಾದೆ ಮಾತು ಒಂದು ಜನಪ್ರಿಯ ಗಾದೆ ಮಾತಾಗಿದ್ದು, ಇದು ತಾಯಿಯ ಮಹತ್ವವನ್ನು ತಿಳಿಸುತ್ತದೆ. ಉಪ್ಪು ಇಲ್ಲದಿದ್ದರೆ ಯಾವುದೇ ಊಟವು ರುಚಿಸುವುದಿಲ್ಲ. ಉಪ್ಪು ಎಲ್ಲ ಪಾಕ ವೈವಿಧ್ಯಗಳಿಗೂ ಪ್ರಧಾನ. ಹಾಗೆ ತಾಯಿಯೂ ಕೂಡ. ಉಪ್ಪು ಇಲ್ಲದಿದ್ದರೆ ಊಟ ಹೇಗೆ ರುಚಿಸುವುದಿಲ್ಲವೋ ಹಾಗೆ ತಾಯಿ ಇಲ್ಲದಿದ್ದರೆ ತಾಯಿ ರೀತಿಯ ವಾತ್ಸಲ್ಯವನ್ನು ಯಾರೂ ನೀಡಲಾರರು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬ ಮಾತು ಅಕ್ಷರಶಃ ಸತ್ಯ. ಹಾಗೆ ಹೆತ್ತ ತಾಯಿಯೂ ಕೂಡ ಕಣ್ಣಿಗೆ ಕಾಣುವ ದೇವರು ಈ ತಾಯಿ. ಎಷ್ಟೇ ಕಷ್ಟಗಳು ಬಂದರೂ ತಾಯಿ ತನ್ನ ಮಕ್ಕಳ ಕೈ ಬಿಡುವುದಿಲ್ಲ. ನಮಗಾಗಿ ತನ್ನ ಜೀವನದಲ್ಲಿ ತ್ಯಾಗಗಳನ್ನು ಮಾಡುವ ಬಂಧು ತಾಯಿಗಿಂತ ಬೇರೊಬ್ಬರಿಲ್ಲ. ಅದೇ ರೀತಿ ಎಲ್ಲ ರುಚಿಗಳಲ್ಲಿ ಉಪ್ಪಿನ ರುಚಿಯು ಶ್ರೇಷ್ಠವಾದದ್ದು. ಉಳಿದ ರುಚಿಗಳು ಬೇರೆ ಬೇರೆ ಸಂದರ್ಭಗಳಲ್ಲಿ ರುಚಿಕರವಾಗಿದ್ದರೂ ಉಪ್ಪು ಇಲ್ಲದಿದ್ದರೆ ಆ ಆಹಾರವೂ ಕೂಡ ಸಪ್ಪೆ ಅನ್ನಿಸುತ್ತದೆ. ಆದ್ದರಿಂದಲೇ ಹೇಳುವರು, ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಇದು ಈ ಗಾದೆ ಮಾತಿನ ವಿವರಣೆಯಾಗಿದೆ.